ಪ್ರದೀಪ, ಲೋ ಪ್ರದೀಪ, ಲೋ ಪ್ರದೀಪ, ಪ್ರದೀಪ್ ಬರಲ್ಲ ಇಲ್ಲಿ.
ಯಾಕಲ್ಲ ಮಂಜ ಎದ್ದ ದಾಸ್ಕೆಲ್ಲ ಬಂದಿದ್ಯಾ? ಅವನ್ ಪ್ರದೀಪನ್ ನೋಡು, ಇನ್ನು ಮನಿಕೆಣ ನೀಟತ್ತಾದ್ರೂ ಒತ್ತುಟ್ಟಿ ಒಂದ್ ಮಾರೊದ್ದ ಬಂದೈತಿ, ಇನ್ನು ಮನಿಕೆಣ ನೋಡು ಉಗಿ ಕ್ಯಾಕರ್ಸಿ.
ಬಿಡತೆ, ಮನಿಕೆಂಡ್ರು ಮನಿಕೆಂಬ್ಲಿ, ಅವನೇನು ಎದ್ದೇನ್ ಮಾಡ್ಬೇಕಾಗಿತ್ತು ಇವಾಗ? ಹ್ಮ್ ಮನಿಕೆಂಡ್ರ ಮನಿಕೆಂಬ್ತಾನ್ ಬಿಡು, ಅದ್ಯಾಕಂಗ್ ರೇಗ್ತಿ ಅವನ ಮ್ಯಾಲೆ?
ಆಹಾ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ನನ್ನ ಮಕ್ಕಳ ನೀವಿಬ್ರು ಇದ್ದಿರಲ್ಲ ಈ ಊರಾಗೆ, ಅಸಾಧ್ಯದ ನನ್ನ ಮಕ್ಕಳು ನೀವು. ಹ್ಮ್ ಅವನು ಇವನ್ ಬಿಟ್ಕೊಡಲ್ಲ, ಇವನು ಅವನು ಬಿಟ್ಕೊಡಲ್ಲ. ಹ್ಮ್ ಎಸಟೇನ ಏನ್ ಬಂದಿದ್ದೇಳು?
ಅಲ್ಲ ಕಣತ್ತೆ, ನಾನು ಯಾಕೆ ಬಿಟ್ಕೊಡ್ಬೇಕು? ಹಾ, ಅವನು ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು. ಹ್ಞೂ, ನಾನು ಮಾತ್ರ ಬಿಟ್ಕೊಂಡ್ ಕೊಡಲ್ಲಮ್ಮ ಅವನ್ನ. ಹ್ಞೂ, ಬೇಕಾದ್ರೆ ನನಗೆ ಯಾರನ್ನ ಒಂದಿಟ್ಟು ಒಯ್ಲಿ, ಪ್ರದೀಪ್ ಒಯ್ಯಕ್ ಬಿಡಲ್ಲ ನಾನು, ಕಲ್ಗಿಲ್ ತಕೊಂಡು ಏರಿಕೆ ಬಿಡ್ತೀನಿ ಅಷ್ಟೇನ. ಹ್ಞೂ, ಅದಿರ್ಲಿ, ಆ ಪ್ರದೀಪನ್ ಕರಿ, ಏನೋ ಮಾತಾಡ್ಬೇಕು ಅವನ್ತಾಗೆ, ಇಂಪಾರ್ಟೆಂಟು ಕಣತೆ, ಕರಿ ಕರಿ ರತ್ನ.
ಪಾಪ, ಏ ಪ್ರದೀಪ, ಪಾಪಲೇ ಪಾಪ, ಎದ್ದಳ ಇನ್ನ ಬಾರೋ, ಮಂಜುಡಿಕೆ ಬಂದವ್ ನಿನ್ನ ಯಾತ ಹೇಳ್ಬೇಕಂತ ಬಾರೋ. ಯಾಕಲ್ಲ ಮಂಜ ಎದ್ದ ದಾಸ್ಕೆಲ್ಲ ಹುಡಿಕೆ ಬಂದಿದ್ದ? ನಾನಿನ್ನು ಮನೆ ಕೇಳಿದ್ದೀನಿ ಕಣಲು, ಏನು ಹೇಳು?
ಲೋ ನನ್ನ ಮಗನೇ, ದಿನ ಮನಿಕೆ ಮಿಂತೆ ಬಾಯಿಲಿ, ಏನು ಹೇಳ್ಬೇಕು ಬಾರ ನಿನಗೆ.
ಹೇಳು, ಅದೇನು ಹೇಳು, ನಾನು ಕೇಳಿಸ್ಕೊಂತೀನಿ.
ಲೋ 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 ಪ್ರದೀಪ, ನನ್ನ ಮಗನೇ, ಮುಂದಿನ ವಾರ ಏಳನೇ ತಾರೀಕು, ಸೆಪ್ಟೆಂಬರ್ ಏಳನೇ ತಾರೀಕು ಗಣೇಶನ ಹಬ್ಬ ಕಣಲ್ಲ. ಏ ನನ್ನ ಮಗನೇ, ನೀನ್ ಎಲ್ಲ ಮರ್ತಿದ್ಯಾ ಕಣಲು. ಹ್ಞೂ, ಈ ಸಲ ಗಣೇಶನ್ನ ನಾವ್ ಇಕ್ಬೇಕು ಅಷ್ಟೇ. ಹ್ಞೂ, ಹುಡುಗರೆಲ್ಲ ಸೇರ್ಕೊಂಡು ಸಣ್ಣ ಗಣೇಶನ್ ಇಕ್ಬೇಕು. ಹ್ಞೂ, ಅದ್ರ ಜವಾಬ್ದಾರಿ ನಂದು ನಿಂದು. ಹ್ಞೂ, ಯಾರೇನೇ ಬಂದ್ರು ನಾನಂತೂ ಸುಮ್ಮನಿರಲ್ಲ, ಈಗಲೇ ಹೇಳಿದ್ದೀನಿ. ನೀನು ಬರ್ಬೇಕು ನನ್ನ ಜೊತೆಗೆ ಪ್ರದೀಪ. ಆಮೇಲೆ ನೀನು ಹಂಗೆ ಹಿಂಗೆ ಅಮ್ಮಂಗಿಲ್ಲ, ಸರಿನಾ? ದುಡ್ಡೆಲ್ಲ ತಗೋ, ಹೆಂಗ ಇಸ್ಕೊಂಡ್ ಕೊಡ್ತೀನಿ ನಾನು. ಹಾ, ನೀನ್ ಬರ್ಬೇಕಣಲೇ ಪ್ರದೀ.
ಏ ಯಾತ ಇಬ್ರು ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ಕೊಂತಿದ್ದೀರಾ? ಹಾ, ಏನ್ರ ಅದು ನನಗೆ ಗೊತ್ತಾಗೋದಂತದು? ಹಾ, ಏನ್ ದೊಡ್ಡರಾಗ್ಯವ್ರೆ ಎಂಬುದ್ರಂಗ ಅಲ್ಲೇನ ಸೈಡ್ಗೆ ಹೋಗಿ ನಿಂತ್ಕೊಂಡು ಮರಿಯಾಗಿ ಮಾತಾಡಕ್ ನಿಂತ್ಕೊಂಡಿದ್ದೀರಲ್ಲ ನೀವು, ಯಾಕೆ ಹೇಳ್ರಿ ನನ್ಗೊಂದೀಟ.
<laughs> ಏನು ಇಲ್ಲ ಕಣತಿ, ಏನು ಇಲ್ಲ. ಏನೋ ಒಂದೀಟು ಸೀಕ್ರೆಟ್ ಸೀಕ್ರೆಟ್. ಹ್ಮ್, ಆಮೇಲೆ ಹೇಳ್ತೀನಿ ಹೇಳಿ ನಿನ್ಗೆ. ಕೇಳಿಸ್ಕೊಂಡೆನು ಪ್ರದೀಪ? ಈ ಸಲ ಮಾತ್ರ ಚೆನ್ನಾಗಿ ಮಾಡ್ಬೇಕು. ಹ್ಮ್,
ದುಡ್ಡ್ಯಾರು ನಿಮ್ಮ ಅಪ್ಪ ಕೊಡ್ತಾನೆ? ಹೋಗಲ್ಲಲ್ಲೋ, ಹೋದ್ ಸಲಿ ಬಂದಾಗ್ಲೇನ ಯಾರು ರೂಪಾಯಿ ಕೊಡ್ಲಿಲ್ಲ. ಹ್ಞೂ, ಈ ಸಲ ಕೊಡ್ತಾರೆ ಅಂತ ಅನ್ಕೊಂಡಿದ್ದ ನೀನು? ಯಾವನು ದುಡ್ಡು ಕೊಡಲ್ಲ, ಹೋಗಲ್ಲಲ್ಲೋ. ಹ್ಞೂ.
ಇದಕ್ಕೆ ಕಣಲೇ ಪ್ರದೀಪ ಬೇಜಾರಾಗೋದು. ಹಾ, ದುಡ್ಡು ನಾನು ಹೆಂಗ ಇಸ್ಕೊಂಡ್ ಕೊಡ್ತೀನಿ ಅಂತ ಹೇಳ್ತಿದ್ದೀನಿ ತಾನೇ. ಎಲ್ಲಾರು ತಗೋ ಕಲೆಕ್ಟ್ ಮಾಡೋಣ, ಅಂಗಡಿ ತಕೋಗೋಣ, ಮನೆಗಳು ತಕೋಗೋಣ. ಹೆಂಗಸ್ರಂತೂ ಕೊಟ್ಟೆ ಕೊಡ್ತಾರ ಕಣೋ, ಗಂಡಸ್ರು ಕೊಡ್ಲಿಲ್ಲ ಅಂದ್ರೆ ಹೆಂಗಸ್ರು ಸಣ್ಣ ಹುಡುಗರು ಮಾಡೋದಕ್ಕೆ ಕೊಟ್ಟೆ ಕೊಡ್ತಾರ ಅವರು. ಹ್ಮ್, ಇಸ್ಕೊಂಬನ. ನಮ್ಮ ಅಮ್ಮ ಕೊಡ್ತಾರೆ, ನಿಮ್ಮ ಅಮ್ಮ ಕೊಡ್ತೈತಿ, ನಮ್ಮ ಅಜ್ಜಿ ಕೊಡ್ತೈತಿ. ಪ್ರಮೀಳಂತೆ ಅಂತ ಪ್ರಮೀಳತ್ತೆ ಬೇಕಾದ್ರೆ ನಾನೇ ಗಣೇಶನ್ ಕೊಡಿಸ್ತೀನಿ ಅಂತ ಗೊತ್ತಾ? ಹೋದ್ಸಲಿ ಹೇಳಿತ್ತು ಪ್ರಮೀಳತ್ತರ ಮಂತಕ್ ದುಡ್ಡು ದುಡ್ಡು ಕೇಳಕ್ ಹೋದಾಗ ಗಣೇಶನ್ ದುಡ್ಡು ನಾನೇ ಪೂರ ಕೊಡಿಸ್ತೀನಿ ಅಂತ ಹೇಳಿತ್ತು. ಹ್ಮ್ ಈಗ ಲೋ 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 ಪ್ರದಿ ಪ್ರದಿ ಇನ್ನೊಂದು ಮಾಡ್ತಿದ್ದೀನಿ ಗಣ. ಆ ಬೆಂಗಳೂರಿಂದ ಬಂದೈತಲ್ಲ ಸ್ಟೈಲ್ ಆಂಟಿ, ಸ್ಟೈಲ್ ಆಂಟಿ, ಆಯಮ್ಮನ್ ತಗೋ ದುಡ್ಡು ಇಸ್ಕೋಬೋದು, ಇವಾಗ ಕೊಡ್ತೈತೆ. ನಿನ್ ದುಡ್ಡಿಗೆಲ್ಲ ತಲೆ ಕೆಡಿಸ್ಕೋಬೇಕಡಲು. ಹ್ಞೂ ಹ್ಮ್ ಗಣೇಶನ ಗಣೇಶನ ನಾವ್ ಇಕ್ಬೇಕು ಅಷ್ಟೇ. ಹ್ಮ್
ಅಲ್ಲಲ್ಲೋ, ನಾವಿಬ್ರೇನಾ ಹಂಗಾರೆ ಗಣೇಶನ ಇಕ್ಕೋದು? ನಮ್ಮ ಊರಾಗಿನ್ ಯಾರು ಹುಡುಗರಿಲ್ವಾ?
ಲೋ ಐದಾರ್ ಕಣು, ಎಲ್ಲಾರನ್ನೂ ಸೇರಿಸ್ಕೊಂಬನ, ಅವ್ರನ್ನೂ ಸೇರಿಸ್ಕೊಂಬನ. ಅವನು ವಸಂತ ಬತ್ತಾನ, ಗಂಗ ಬತ್ತಾನ, ಗುರು ಬತ್ತಾನ, ನರಸಿಂಹರಾಜ್ ಬತ್ತಾನ, ಹಾ ತಿರ್ಗಾ ಮೋಹನ ಬತ್ತಾನ, ಶಶಿ ಬತ್ತಾನ, ಇವ್ರನ್ನೆಲ್ಲ ಸೇರಿಸ್ಕೊಂಬನ. ಹ್ಞೂ, ಇನ್ನೊಂದು ಗೊತ್ತಾ, ಆ ಹುಡುಗಿ ಪಲಿಮಲ ಪಲಿಮಲ ಪಲಿಮಲನು ಬತ್ತಲೆ. ಹ್ಞೂ, ಎಲ್ಲಾರನ್ನು ಸೇರಿಸ್ಕೊಂಡು ಎಲ್ಲಾರು ಮನೆ ಮನೆ ತಕ ಹೋಗಿ ದುಡ್ಡು ಕಲೆಕ್ಟ್ ಮಾಡೋಣ, ಸರಿನೇನಾ?
ಏನೋ ಹೋಗಾರೋ, ನನಗಂತೂ ಎಲ್ಲರೂ ದುಡ್ಡು ಕೊಡ್ತಾರೋ ಕೊಡಲ್ವೋ ಅಂಬೋದೇ ನಂಗೆ ಟೆನ್ಷನ್ನು. ಹ್ಞೂ, ದುಡ್ಡು ಕೊಟ್ಟರೆ ಈ ಸಲ ಮಾತ್ರನ ಯಾರನ್ನೂ ಕಳ್ಸೋದು ಬೇಡ, ಸಿರಾಕೆ ನಾವೇ ಹೋಗೋಣ. ಸ ಸಿರಾಕ್ ಹೋಗಿ ನಾವೇ ಚೆನ್ನಾಗಿರೋದೊಂದು ಗಣೇಶನ್ ತಗೊಂಡು ಹಾಗೆ ಮಿಂಚು ಅವಕ್ಕೇನೇನು ಬೇಕೋ ಎಲ್ಲ ತಗೊಂಡು ನಾವೇ ಬರೋಣ. ದೊಡ್ಡರ ಕೈ ಕೊಟ್ಟು ಕಳ್ಸೋದು ಬೇಡ, ಅವ್ರಿಗೆ ಕೊಟ್ಟು ಕಳ್ಸಿರೆ ಎಂತೆಂಥದ್ದು ತತ್ತಾರೆ. ಹ್ಞೂ, ನಮ್ಮ ನಮ್ಗೆ ಇಷ್ಟನೇ ಆಗಲ್ಲ ಅಂತ ತತ್ತಾರೆ. ಅದಕ್ಕೆ ಈ ಸಲ ಹುಡುಗರೆಲ್ಲ ನಾವೇ ಹೋಗೋಣ ಸಿರಾಕೆ, ಸರಿನಾ? ಓಹೋ ಹೋ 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 ಹೋ, ನೀವಿಬ್ರು ಸಾಹೇಬ್ರುಗಳು ಗಣೇಶನ್ ನಿಕ್ಕದ್ರ ಬಗ್ಗೆ ಮಾತಾಡ್ತಿದ್ರು ಆಲೆನಾ? ಹಾ, ಇನ್ನೂ ಒಂದು ವಾರದ ಮೇಲೆ ದಿನ ಐತೆ, ಈಗಲೇ ಆಲೆ ನಿಂತ್ಕೊಂಡು ನೀವಿಬ್ರು ಗಣೇಶ್ ನಂಗೆ ಇಕ್ಬೇಕು, ಗಣೇಶ್ ನಿಂಗೆ ಇಕ್ಬೇಕು ಅಂತಾನ ಇಬ್ರು ಮಾತಾಡ್ಕೊಂತಿದ್ರಲ್ಲ. ಲೆಕ್ಕ ಹಾಕ್ರಿ. ಹಾ, ಪುಸ್ತಕ ತಕೊಂಡು ಓದ್ಕಮ್ಮನ ಬರ್ಕಮ್ಮನ ಸ್ಕೂಲ್ಗೆ ಹೋಗೋಣ, ಯಾತನ ಹೇಳ್ಕೊಟ್ಟಿದ್ ಕಲಿಯೋಣ ಅಂಬದಿಲ್ಲ. ಈಗ ಇಂಥವು ಅಲ್ಲಂಡೆ ಆಟ್ಗಳನ್ನ ಆಡ್ಕೊಂಡು ಗಣೇಶ್ ನಿಕ್ಬೇಕಂತೆ, ಹಾ ಈಶ್ವರನ್ ನಿಕ್ಬೇಕಂತೆ, ಬರೀ ಇಂಥವು ಮಾಡ್ರಿ. ಮಾಡ್ರಾಯಿ ಮಾಡೋದು, ಗಣೇಶನ್ ಮಾಡೋದು, ಹಾ ಊರಾಗ ತರಲೆ ಮಾಡ್ಕೊಂಡು ಓಡಾಡೋದು, ಬರೀ ಇಂಥವು ಮಾಡ್ರ ನೀವಿಬ್ರು. ಇವ್ ಇವನು ಮಂಜಿಗೆ ಯಾತನ ತಕೊಂಡು ಬಡಿಬೇಕು. ಹ್ಞೂ, ಮನೆ ಕೆಂಡ್ರೆ ಹುಡುಗನ್ ಯಾಕನಾರೆ ಹೊಡಿಯಕ್ಕೆ ಬಂದು ಎಬ್ಬರ್ಸ್ಕೊಂಡು ಹ್ಞೂ ಯಾತತ್ತ ಹೇಳ್ತಾ ಇದ್ದಾನೆ.
ಅಥೋ ಸವಿತತ್ತೆ, ಹ್ಮ್ ನಮ್ಮೂರಾಗ ನಾವೇ ಗಣೇಶನ್ ಇಕ್ಲಿಲ್ಲ ಅಂದ್ರೆ ಇನ್ಯಾರು ಇಕ್ತಾರೆ? ನಾವೇ ಇಕ್ಬೇಕು. ಹಾ, ಯಾರು ಇಕ್ಕಲ್ಲ, ತಲೆ ಕೆಡಿಸ್ಕೊಂಬಲ್ಲ. ಹಂಗಾರೆ ನೀವು ಏನ್ ಬರಲ್ವಾ ಪೂಜೆಗೆ? ನಿಮ್ಗೂ ಪ್ರಸಾದ ಕೊಡ್ತೀವಿ ತಾನೆ, ಎಲ್ಲಾರ್ಗು ಪ್ರಸಾದ ಕೊಡ್ತೀವಿ ನಾವು. ಹ್ಞೂ, ದೊಡ್ಡರ್ ಇಕ್ಕದಾಗ ದೊಡ್ಡ ದೊಡ್ಡರ್ ಮಾತ್ರ ಅವ್ರವ್ರಿಗೆ ಬೇಕಾದರೆ ಪ್ರಸಾದ ಕೊಡ್ತಾರೆ, ನಾವು ಹಂಗಲ್ಲ, ಎಲ್ಲಾರ್ಗೂ ಕೊಡ್ತೀವಿ.
ಯಾಕೆ ಸವಿತಾ ಹಿಂಗಂತೈತಪ್ಪ ಅನ್ಬೇಡ್ಕಣತೆ ಸವಿತತ್ತೆ. ಹ್ಞೂ, ಏನೋ ಫಸ್ಟ್ ಬೋಣಿಗೆ ಮಾಡಿ ನೀ ನಿನ್ ಕೈಲಾದಷ್ಟ. ಹ್ಮ್, ಗಣೇಶನ್ ತರಕ್ ಹೋಗ್ತಾ ಇದ್ದೀವಿ.
ನೋಡ ಈ ಹುಡುಗನ್ನ. ಓಹ್, ಇನ್ನೂ ಒಂದು ವಾರದ ಮೇಲೆ ದುಡ್ಡು ಐತೆ, ಅಲ್ಲಿ ಇವಾಗಲೇ ಕೇಳ್ತಾನೆ. ಹ್ಞೂ, ಬೋಣಿಗೆ ಮಾಡು ಬೋಣಿಗೆ ಮಾಡು ಅಂತಾನೆ. ಏನು ಇವಾಗಲೇ ಹೋಗ್ತೇನೆ ನೀನು ಗಣೇಶನ್ ತರಕ್ಕೆ?
ಹಂಗಲ್ ಕಣತೆ, ನೀನು ಇವಾಗ ಒಳ್ಳೆ ಮನ್ಸಿಂದ ಕೊಡು ದುಡ್ಡ. ಕಲೆಕ್ಟ್ ಮಾಡಕ್ ಹೋಗ್ತಾ ಇದೀವಿ ಎಲ್ಲಾರ ತಗೋನು. ನೀನ್ ಫಸ್ಟ್ ಒಳ್ಳೆ ಮನ್ಸಿಂದ ಜಾಸ್ತಿ ದುಡ್ಡು ಎಲ್ಲಾರು ಕೊಡ್ಲಪ್ಪ ಅಂತಂದ್ರೆ ಚೆನ್ನಾಗಿ ಬೋಣಿಗೆ ಹಾಕೈತಿ, ಕೊಡತಿ.
<laughs> ತರ್ಲೆ ನನ್ನ ಮಕ್ಕಳು ನೀವಿಬ್ರು. ಹ್ಞೂ, ಅಸಾಧ್ಯದರು. ಸರಿ ಆತು, ಆ ಪ್ರದೀಪನ ಕೈಗೆ ಒಂದು ನೂರು ರೂಪಾಯಿ ಕೊಡ್ತೀನಿ, ಹ್ಮ್, ಹೋಗ್ರಿ.
ಹೇ, ನೋಡ್ದೇರೋ ಪ್ರದೀಪ, ನೋಡು, ಸವಿತತ್ತೇನೆ ಫಸ್ಟ್ ನೂರು ರೂಪಾಯಿ ಬೋಣಿಗೆ ಮಾಡೈತೆ. ನೀನ್ ಯಾಕೆ ತಲೆ ಕೆಡಿಸ್ಕೊಂತ ನಡಿಯಲೇ, ಎಲ್ಲರೂ ದುಡ್ಡು ಕೊಡ್ತಾರೆ. ಈ ಸಲ ಮಾತ್ರ ಸರಿಯಾಗಿ ಮಾಡೋಣ ದಾಮ್ ಧೂಮಮ್ಮಂಗೆ. ನಡಿ ನಡಿ, ಇವಾಗ ಹೋಗಿ ಅಲ್ಲಿ ಊರ್ ಮುಂದಕ್ಕೆ ಹೋಗಿ ಎಲ್ಲ ಹುಡುಗರ್ನು ಕರೆದು ಮಾತಾಡೋಣ, ನಡಿ ನಡಿ.
ಯಾಕ ಮುಂಜ ಕರೆದಿದ್ದು ನನ್ನ?
ನೋಡ್ದೇನೋ ನೋಡ್ದೇನೋ ಪ್ರದಿ, ನನ್ನ ಮಗುನ. ಮೊದ್ಲಾಗಿದ್ರೆ ನಮ್ ಜೊತೆಗೆ ಆಟ ಆಡಕ್ಕೂ ಎಲ್ಗನ ಹೋದ್ರೆ ಎಲ್ಲ ಬರೋನು, ಇವಾಗ ಬರೋದೇ ಇಲ್ಲ. ಹ್ಞೂ, ಸಾವ್ಕಾರಪ್ಪ ನೀವು ನಮ್ ಜೊತೆಗೆ ಯಾಕೆ ಬರ್ತೀಯ ಅಲ್ವೇನಪ್ಪ ವಸಂತ?
ಲೋ ಮಂಜ, ಹಂಗೆಲ್ಲ ಹೇಳ್ಬೇಡ ಕಣಲೋ. ನಂಗೂ ಬರಬೇಕು ಅಂತ ಆಸೆ ನಿನ್ನ ಜೊತೆಗೆ, ನಮ್ಮ ಅಪ್ಪಯ್ಯ ಬಿಡಲ್ಲ. ಹ್ಞೂ, ನಿಮ್ಮ ಜೊತೆಗೆ ಬರೀ ತರಲೆ ಮಾಡ್ಕೊಂಡು ಚಿಟ್ಕೆ ಮಾಡ್ಕೊಂಡು ಹೋಗ್ತೀರಾ, ಓದ್ಕೊಂಬಲ್ಲ ಬರ್ಕೊಂಬಲ್ಲ ಅಂತ ಬೈತೈತಿ, ಅದಕ್ಕೆ ಬರಲ್ಲ. ಮೊದಲು ಗೊತ್ತಿರ್ಲಿಲ್ವೇನಲ್ಲ, ನಾವೇನು ಸಾಹುಕಾರೇನಲ್ಲೋ, ಯಾಕಲ್ಲ ಹಿಂಗೆ ಮಾತಾಡ್ತೀಯ ಮಂಜ?
ಸರಿ ಸರಿ ಆತು. ಈಗ ಬ ಕರೆದಿದ್ದೇನು ಗೊತ್ತೇ? ಎಲ್ಲಲ್ಲ ಹುಡುಗಿಯರು ಯಾರು ಬರ್ಲಿಲ್ಲ ನಮ್ಮ ಕ್ಲಾಸ್ನವರು. ಯಾಕೆಲ್ಲೋ ಇವರೆಲ್ಲನ? ಅವ್ರನ್ನೆಲ್ಲ ಕರ್ಕೊಂಬರ್ಬೇಕು ತಾನೆ?
ಬತ್ತೀವಿ ಅಂತ ಹೇಳಿದ್ರು ಕಣೋ. ಹ್ಞೂ, ಆಗ ಆಗ ಎಲ್ಲರೂ ಬರ್ತಾ ಇದ್ದಾರೆ.